ನಿನ್ನೆ ಸಿಎಂ Siddaramaiah ನವರು ಹೇಳಿದ್ದಾರೆ, ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ. ಇವತ್ತು ಅವರ ಸುರ್ಜೇವಾಲಾ ಅವರು ಬಂದಿದ್ದಾರೆ, ಅವ್ರ ಉಸ್ತುವಾರಿ. ಅಂದ್ರೆ ಒಂದು ಸಂದೇಶ, ಸಿಎಂ ಸ್ಥಾನ ನಾನು ಬಿಟ್ಕೊಡೋದಿಲ್ಲ ಅನ್ನೋ.
ನೋಡ್ರಿ, ಅವ್ರ ಪಕ್ಷದಲ್ಲಿ ಯಾರು ಪೂರ್ಣ ಅವಧಿ ಇರ್ತಾರೋ, ಅರ್ಧ ಅವಧಿ ಇರ್ತಾರೋ, ನಾವ್ಯಾವತ್ತೂ ನಾವು ಪ್ರತಿಪಕ್ಷವಾಗಿ ನಾವು ಅದ್ರಿಲ್ಲ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಂತ ವಿಚಾರ. ನಾವ್ಯಾದ್ರ ಬಗ್ಗೆ ನಮ್ದೇನ ತಕರಾರಿಲ್ಲ. ಅವ್ರ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ನಮ್ಮ ಸಮಸ್ಯೆ ಅಲ್ಲ. ಹಾಗಾಗಿ ಇವತ್ತು ಜನ ಅವರಿಗೆ ಮ್ಯಾಂಡೇಟ್ ಕೊಟ್ಟವ್ರೆ, ಆ ಸರ್ಕಾರವನ್ನು ಪೂರ್ಣ ಅವಧಿಯಲ್ಲಿ ನಡೆಸಬೇಕು. ಯಾರು ಬೇಕಾದ್ರೆ ಮುಖ್ಯಮಂತ್ರಿ ಅವ್ರ ಪಕ್ಷ ನಿಶ್ಚಯ ಮಾಡಿಕೊಂಡು ಯಾರು ಬೇಕಾದ್ರೆ ಮುಂದುವರಿಲಿ. ಆದರೆ ಈ ಅಧಿಕಾರವನ್ನ ಭ್ರಷ್ಟಾಚಾರ ಮಾಡಿಕೊಂಡು, ಅಧಿಕಾರ ದುರ್ಬಳಕೆನ ಮಾಡಿ ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ, ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ, ಆಡಳಿತನೇ ಸಂಪೂರ್ಣವಾಗಿ ಕುಸಿದೋಗಿದೆ. ಇವರ ಒಳಜಗಳದಲ್ಲಿ ಒಳಜಗಳ, ಜಾತಿ ಜಾತಿಗಳ ವೈಮನ್ಸು ಎಲ್ಲಿವರೆಗೂ ಹೋಗ್ತಿದೆ ಅಂದ್ರೆ ಇವರು ಜಾತಿಗಳ ವೈಮನ್ಸನ್ನು ಎತ್ಕೊಡ್ತಿರೋದು. ಈ ರೀತಿ ಬಹಿರಂಗವಾಗಿ ಒಂದು ಸರ್ಕಾರ ನೋಡಿ ಅಧಿಕಾರಕ್ಕೆ ಬರ್ತಾ ಒಂದು ಜಾತಿಗೆ ಅನ್ಯಾಯ ಆಗಿರೋ ವಿಚಾರಗಳನ್ನ ಜನರ ಮುಂದೆ ತರುವಂಥದ್ದು ಕೇಳಿದೀನಿ. ಆದರೆ ಸರ್ಕಾರ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರನು ಈ ರೀತಿ ರಾಜಕೀಯ ಇವರ ಭಾಷೆಯಲ್ಲಿ ಇರಬೇಕು. ಭಾಷೆ ಯಾವ ರೀತಿ ಕೊಡಬೇಕು ಅಂದ್ರೆ ಆಡಳಿತದಲ್ಲಿ ಭಾಷೆ ಕೊಡಬೇಕು. ನೋಡಿ, ನಮಗೆ ಹಿಂಗೆ ಅಧಿಕಾರ ಕೊಟ್ಟಿದ್ದೀರಾ, ಈ ಮೂಲಕ ಉತ್ತಮವಾಗಿ ಆಡಳಿತ ಕೊಟ್ಟಿದ್ದೀವಿ, ಜನರ ಸಮಸ್ಯೆನ ಬಗೆಹರಿಸಿದ್ದೀವಿ. ಇದು ಯಾವ್ದಿಲ್ವೇ? ಬರೀ ಇವತ್ತಿಗೂ ಅವರ ನ್ಯೂನತೆಗಳನ್ನು ಮುಚ್ಚಾಕೊಳ್ಳೋಕ್ಕೆ ಸಮಾಜದಲ್ಲಿ ಧರ್ಮಗಳ ಮಧ್ಯದಲ್ಲಿ ವೈಮನ್ಸು, ಜಾತಿಗಳ ಮಧ್ಯದಲ್ಲಿ ವೈಮನ್ಸು, ಬರೀ ಕುತಂತ್ರ ಕುತಂತ್ರ ರಾಜಕೀಯ. ಆಡಳಿತ ಭಾಷೆನೇ ನಾವು ಕಂಡಿಲ್ಲ, ಅಭಿವೃದ್ಧಿನ ಕಂಡಿಲ್ಲ, ಒಂದು ಒಳ್ಳೆ ನಡವಳಿಕೆಗಳು ಕಾಣ್ತಿಲ್ಲ. ಹಾಗಾಗಿ Siddaramaiah ನವ್ರ ಮುಖ್ಯಮಂತ್ರಿ, ಕಾಂಗ್ರೆಸ್ನೇ ನಿರಾಸೆ. ಕಾಂಗ್ರೆಸ್ನಲ್ಲಿ ಇವ್ರು ಯಾರಾದ್ರೇನು ಜನರೇನು ಎದುರು ನೋಡ್ತಿಲ್ಲ. ಕಾಂಗ್ರೆಸ್ ಅಂದ್ರೆ ಏನು ಇವರಿಂದ ಅಪೇಕ್ಷೆ ಪಡೋದು? ಇವ್ರಿಗೇನೆ ಸಾಲಲ್ಲ, ಇವ್ರ ಹೊಟ್ಟೆಗೆ ಸಾಲಲ್ಲ, ಇವರಿಗೆ ಹಶು ಇಷ್ಟಿದೆ, ಇವರಿಂದ ಏನೂ ಬಯಸ್ಲಿಕ್ಕಾಗಲ್ಲ. ಇನ್ನೊಬ್ಬ ಮತ್ತೊಬ್ಬ ಏನಾದ್ರೂ ಜನಕ್ಕಂತೂ ಪರಿಹಾರ ಸಿಗ್ತಿಲ್ಲ, ನೆರವು ಸಿಗ್ತಿಲ್ಲ, ಜನರಿಗೇನು ಒಳ್ಳೇದಾಗ್ತಿಲ್ಲ. ಹಾಗಾಗಿ Siddaramaiah ನವರಿದ್ರೇನು, ಇನ್ನೊಬ್ರಿದ್ರೇನು, ಮತ್ತೊಬ್ರಿದ್ರೇನು, ಇವರಿಂದ ಆಗೋದೇ ಭ್ರಷ್ಟಾಚಾರ, ಎ ಟಿ ಎಂ ಸರ್ಕಾರ.
ಕಾಂಟ್ರಾಕ್ಟರ್ಗಳು ಇವತ್ತು ಪತ್ರ ಬರೆದಿದ್ದಾರೆ ಸರ್, ಎಂಟು ಜನ ಸಚಿವರು, ಅಲ್ಲಿ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಮತ್ತೆ ಸ್ವತಃ D C M D K Shivakumar ಇದ್ದಾರೆ. ಮತ್ತೆ ಒಟ್ಟು ಎಂಟು ಜನ ಸಚಿವರಿಗೆ ನಮ್ಮ ಕಾಂಟ್ರಾಕ್ಟರ್ಗಳ ಹಣ ಬಿಡುಗಡೆ ಮಾಡಿ, ಇಲ್ಲ ನಾವು ಮುಖ್ಯಮಂತ್ರಿಗಳ ಬಳಿ ಹೋಗ್ತೀವಿ ಅಂತ ಒಂದು ಮಾತು.
ಏನ್ ಪಾಪ ಮುಖ್ಯಮಂತ್ರಿಗಳು ಅಸಹಾಯಕರು, ಅವರೇ ಅಸಹಾಯಕರಿದ್ದಾರೆ. ಅವರೇ ಹೇಳಿದ್ರಲ್ಲ ಅವ್ರ ಕುರ್ಚಿನೇ ಅಲ್ಲಾಡ್ತಿದೆ ಅಂತ. ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಹೇಳಂತ ಮುಖ್ಯಮಂತ್ರಿ ಯಾವ್ದಾರು ನೋಡಿದೀರಾ? ಇಲ್ಲ, ನಾನೇ ಮುಖ್ಯಮಂತ್ರಿ ಇಲ್ಲಪ್ಪ, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಇವತ್ತು ನಾಳೆನೋ ಯಾವಾಗ ಕಳಿಸ್ಕೊಡ್ತಾರೆ, ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡಿರೋರು ಇದಾರೆ ಅವ್ರ ಸಚಿವ ಸಂಪುಟ. ಯಾರು ಮಂತ್ರಿಮಂಡಲದಲ್ಲಿ ನೋಡಿದೀರಾ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿರುವಂತ ಸಚಿವ ಸಂಪುಟ ಇಡೀ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಏನಾರು ಇದ್ರೆ ಅದು ಸನ್ಮಾನ್ಯ Siddaramaiah ನವರ ಸರ್ಕಾರದಲ್ಲಿ ಅವರ ಅಸಹಾಯಕತೆ ಎದ್ದು ಕಾಣುತ್ತೆ. ಕಳೆದ ಬಾರಿ ಇದ್ದಂಗಿಲ್ಲ ಪಾಪ ಅವ್ರ ಪರಿಸ್ಥಿತಿ, ದಿನ ದಿನನೂ ಎಣಿಸ್ಕೊಳ್ಳೋದಾಗುತ್ತೆ, ಇವತ್ತು ಮುಂದುವರಿತೀನ ಇವತ್ತು ಮುಂದುವರಿತೀನ. ಇಂಥ ಪರಿಸ್ಥಿತಿಯಲ್ಲಿ ಬೇರೆ ಬೇರೆ ಇಲಾಖೆಯಲ್ಲಿ ಇವತ್ತು ಗುತ್ತಿಗೆದಾರರು, ಇಲಾಖೆ ಅಧಿಕಾರಿಗಳು ಏನು ಬಹಳ ಸಂಕಷ್ಟದಲ್ಲಿದ್ದಾರೆ, ಯಾರಿಗೂ ನ್ಯಾಯ ಸಿಗ್ತಿಲ್ಲ. ಏನು ಅವರಿಗೆ ಸಲ್ಲಬೇಕಾಗಿದ್ದಂಥ ಬಿಲ್ಲಿನ ಹಣ ಪಾವತಿ, ಅವರಿಗೆ ಬಿಲ್ಗಳಿಗೆ ಸಿಗಬೇಕಾಗಿದ್ದಂಥ ಹಣ ಪೇಮೆಂಟ್, ಬಿಲ್ ಪೇಮೆಂಟ್ ಆಗದ ಕಾರಣ ಇವತ್ತೆಲ್ಲರಿಂದನೂ ದೊಡ್ಡ ಡಿಮ್ಯಾಂಡ್, ಪರ್ಸೆಂಟೇಜ್ ಎಷ್ಟು ಅಂತ. ಕೆಲಸ ಕೊಡ್ಲಿಕ್ಕೆ ಪರ್ಸೆಂಟೇಜು, ಬಿಲ್ ಪೇಮೆಂಟ್ ಮಾಡ್ಲಿಕ್ಕೆ ಪರ್ಸೆಂಟೇಜು, ಲೂಟಿ, ಹಗಲು ದರೋಡೆ.
ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೌದಾ ಸರ್?
ಏನ್ ಪರ್ಸೆಂಟು, ಏನು ಎಷ್ಟು ಪರ್ಸೆಂಟ್ ಅದಕ್ಕೆ ಲೆಕ್ಕ ಇಲ್ಲ, ಅವ್ರನ್ನೇ ಕೇಳ್ಬೇಕು ನೀವು. ಯಾಕಂದ್ರೆ ಗುತ್ತಿಗೆದಾರರನ್ನೇ ಕೇಳಿದ್ರೆ ಹೇಳ್ತಾರೆ ಎಲ್ಲ ಪರ್ಸೆಂಟೇಜ್ಗಳು, ನೀವೇ ಕೇಳಿದ್ರೆ ಹೇಳ್ತಾರೆ ಎಲ್ಲ ಎಷ್ಟೆಷ್ಟು ಪರ್ಸೆಂಟು, ಹೇ ಪರ್ಸೆಂಟು, ಇವ್ರಿಗೇನಾರು ಆತ್ಮಸಾಕ್ಷಿ ಇದೆಯಾ, ಏನಾರು ಆಪಾದನೆ ಮಾಡಿರಲ್ಲ ಅವ್ರ ನಾಲ್ಗೆ ಇದೆಯಾ, ಏನಾರು ಆತ್ಮಸಾಕ್ಷಿ ಇದ್ದು ಮಾತಾಡ್ತಿದ್ದಾರೆ ನೋಡಿ. ಇವತ್ತು ಪೇಮೆಂಟ್ ಮಾಡಲಿಕ್ಕೆ ಹಣ ಆ ಇಲಾಖೆಗೆ ಮೀಸಲಾಗಿರೋಂಥ ಹಣ ಎಷ್ಟು ಡಿಸ್ಪರ್ಸು, ಯಾವ ರೀತಿ ಪೇಮೆಂಟ್ ಆಗ್ತಿದೆ, ಯಾವ ರೀತಿ L O C L O ಸಿನ ಕರೆಕ್ಟಾಗಿ ಪೇಮೆಂಟ್ ಪ್ರಕಾರವಾಗಿ ಕೊಡ್ತಿದ್ದಾರಾ, ಯಾವ್ದಾರ ಒಂದು ಬಿಲ್ಲು ಕಾನೂನುಬದ್ಧವಾಗಿದೆಯಾ, ಇಲ್ಲ. ಅಧಿಕಾರ ದುರ್ಬಳಕೆಯನ್ನು ಸಂಪೂರ್ಣ ಮಾಡಿಕೊಂಡು ದುಡ್ಡು ವಸೂಲಿ, A T M ಸರ್ಕಾರ, ಬಹಿರಂಗವಾಗಿ ಹಣ ಲೂಟಿ ಹೊಡೆದು ಅಸಹಾಯಕರಾಗಿರುವಂಥ ಮುಖ್ಯಮಂತ್ರಿ, ಅಸಹಾಯಕರಾಗಿರುವಂಥ ಸರ್ಕಾರ.